ಹೇಳಿ. ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹಾಂ ಹೇಳಿ. ಚೆನ್ನಾಗಿದ್ದೀನಿ. ಯಾರು?
ತುಂಬ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ, ಹ್ಯಾಟ್ಸ್ ಆಫ್ ನಿಮಗೆ.
Thank you, thank you so much sir, thank you.
ನನ್ನ ಹೆಸರು ಗಿರೀಶ್ ಅಂತ ಸರ್, ಪೊನ್ನಂಪೇಟೆ ಕೊಡಗುವಿಂದ ಮಾತಾಡ್ತಾ ಇದ್ದೀನಿ.
ಓಕೆ
ನಾನೀಗ ಒಂದು ಸಡನ್ ಆಗಿ ಒಂದು ವಿಡಿಯೋ ನೋಡಿದೆ. ನಾನು usually office ಬಿಸಿ, ನಾನು ಸೋಷಿಯಲ್ ಮೀಡಿಯಾ ಜಾಸ್ತಿ ನೋಡಲ್ಲ.
okay ಓಕೆ.
ಈಗ ಒಂದು ಜಸ್ಟ್ ವಿಡಿಯೋ ನೋಡಿದೆ, ಒಂದು ಹುಚ್ಚನಾದ ಸ್ಟಾರ್ ಸಿಂಗರ್ ಅಂತ ಕೊಟ್ಟು ಆ ಹುಡುಗನ ನಮಗೆ ಇಲ್ಲಿ ಪರಿಚಯದ ಹುಡುಗ ಹುಡುಗ ಇಲ್ಲೇ ಓಡಾಡ್ತಿದ್ದ ಅವ್ನು ಪೊನ್ನಂಪೇಟೆ, ನಾವು ನೋಡಿದ್ದೀವಿ.
ಹಾಂ ಹಾಂ
ನಮ್ಮ ಅವನು ನಮ್ಮ ಜೂನಿಯರ್ ಆಗಿದ್ದ ಆ್ಯಕ್ಚುಲಿ ಸ್ಕೂಲಲ್ಲಿ.
ಓಕೆ.
ಒಳ್ಳೆ ಹುಡುಗ, ಓದ್ತಾ ಇದ್ದ.
ಹಾಂ
ಈಗ ಸಡನ್ ಆಗಿ ನೋಡಿ ನಮ್ಗೆ ಸಾಕಾಯ್ತು. ನಾನು ಈಗ ಹುಡುಗರ ಜೊತೆ ಎಲ್ಲ ಮಾತಾಡಿದ್ವಿ.
ಹಾಂ
ಒಂದ್ಸತಿ ನಿಮ್ಮನ್ನು ವಿಸಿಟ್ ಮಾಡಿ ಆ ಹುಡುಗನ ನೋಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ.
ಖಂಡಿತ. ಅವ್ರಿಗೆ ಮನೆಯವ್ರು ಯಾರೂ ಇಲ್ವಾ ಸರ್?
ಸರ್ ಮನೆಯವರು ಇದ್ದಾರೆ ಸರ್, ಅವ್ರಿಗೆ ಬಟ್ ಕಾಂಟ್ಯಾಕ್ಟ್ ನಂಬರ್ ಯಾವುದು ಇಲ್ಲ ನಮ್ಮ ಹತ್ರ. ನಾನು ಸಂಜೆ ಹೆಂಗಾದ್ರು ವಿಚಾರಿಸಿ ಮಾಡಿ ಏನಾದರೂ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಕೊಡಿಸ್ತೀನಿ ಸರ್ ನಿಮಗೆ.
ಖಂಡಿತ ಖಂಡಿತ ಕೊಡಿ. ಅವ್ರ ಮನೆಯವ್ರು ಯಾರಾದ್ರು.
ಯಾಕೆ ಅಂತ ಹೇಳಿದ್ರೆ ಇವರು ಈ ಹುಡುಗನ ಏನು ಅಂತ ಹೇಳಿದ್ರೆ ಎಲ್ಲ ಹಾಸ್ಪಿಟ್ಲು ಸೇರಿಸಿದೀವಿ ಅಂತ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಿದಾರಂತೆ ಇಲ್ಲಿ.
ಹಾಂ ಹ್ಞೂ ಹಾಂ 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 ಇವ್ನು ಮತ್ತೆ ರೋಡ್ ರೋಡಲ್ಲಿ ಪಾಪ ರೋಡ್ ರೋಡಲ್ಲೆಲ್ಲ ಊಟ ಎಲ್ಲ.
ಆದರೆ ನಾನು ನಮಗೆ ಗೊತ್ತಾಗಿ ಈಗ ಅದಕ್ಕೆ ಈಗ ನಮಗೆ ನೋಡಿ ಶಾಕ್ ಆಯ್ತು ನನಗೆ ಆ್ಯಕ್ಚುಲಿ. ನಾನು ನಿಮ್ಮದು ವೀಡಿಯೋಗಳನ್ನೆಲ್ಲ ಮೊದಲಿಂದ ನೋಡ್ತಾನೆ ಇದ್ದೀನಿ, ಸ್ಟಾರ್ಟಿಂಗು ಫ್ರೀ ಇದ್ದಾಗೆಲ್ಲ ನೋಡ್ತಾ ಇರ್ತೀನಿ ನಿಮ್ಮ ಸೋಷಿಯಲ್ ವರ್ಕ್ಸ್ ಎಲ್ಲ.
ಹಾಂ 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 ಓಕೆ.
ಬಟ್ ನಾನು ಸಡನ್ ಆಗಿ ನೋಡಿದಾಗ ನನಗೆ ಶಾಕ್ ಆಯ್ತು ಇವಾಗ. ಅದಕ್ಕೆ ನಿಮ್ಮ ಜೊತೆ ಮಾತಾಡೋಣ ಅನ್ನಿಸ್ತು.
ಹಾಂ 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 ಏನು ಏನು ಓದಿದ್ದಾರೆ ಸರ್ ಅವರು?
ಪಾಪ ಹುಡುಗನ ಹುಡುಕಿ, ಅವನು ಟೆಂತ್ ಪಾಸ್ ಆಗಿದ್ದಾನೆ ಸರ್. ಅವನು P U C P U ಸಿನೂ pass ಆಗಿದ್ದಾನೆ ಅವನು actually.
ಹಾಂ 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 okay. P U C pass ಆಗಿದ್ದಾರೆ, ಮತ್ತು ಫೇಲ್ ಆಗಿದ್ದಾರೆ, ಅದಕ್ಕೆ ಹಂಗೆ ಆಗಿದ್ದಾರೆ ಅಂತ ಯಾರೋ ಒಬ್ರು ಹೇಳಿದ್ರಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ. ಅವನದು ಅದು ಸ್ವಲ್ಪ ಫಿಲಮ್ ಹುಚ್ಚು ಜಾಸ್ತಿ ಇತ್ತು ಅವನಿಗೆ. Film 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 ಫಿಲಮ್ ನಾನು ಅವನು ಕೇಳಿದ್ರೆ ಶರತ್ ಅಂತ ಹೇಳ್ತಾನೆ.
ಸಿಕ್ಕಾಪಟ್ಟೆ ಹಾಡು ಹೇಳ್ತಾರೆ ಸರ್ ರಾತ್ರಿ ಎಲ್ಲ.
ಶರತ್ ಕ್ಯಾರೆಕ್ಟರ್ ಏನು ಗೊತ್ತಾ ಅದು ಆ್ಯಕ್ಚುಲಿ ಈ ಗೂಗ್ಲಿ ಫಿಲಮ್ ಅಲ್ಲಿ ಎಷ್ಟು ಅವರು ಮಾಡಿರೋ ಪಾರ್ಟ್ ಅದು ಆ್ಯಕ್ಚುಲಿ ಅದು.
ಹಾಂ. ಓಹೋ ಹೋ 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 ಗೂಗ್ಲಿ ಫಿಲಮಲ್ಲಿ.
ಹೌದು, ಶರತ್ ಶರತ್ ಅಂತ ಎಷ್ಟು ನೇಮ್ ಇರುತ್ತೆ ನೋಡಿ.
ಹಾಂ, ಅವನು ಯಶ್ ಅಭಿಮಾನಿ ಅಂತ ಹೇಳ್ತಾನೆ ಪಾಪ ಅವಾಗವಾಗ.
ಅದನ್ನ ಅದೇ ಶರತ್ ಅಂತ ಹೇಳ್ತಿರೋದು ಅದೇ ಆ್ಯಕ್ಚುಲಿ.
ಹಾಂ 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 ಓಕೆ.
ನಾ ಶರತ್ ಶರತ್ ಅಂತ. ಈಗ ನಿನ್ನ ಗರ್ಲ್ ಫ್ರೆಂಡ್ ಹೆಸರು ಅಂತಂದ್ರೆ ಸ್ವಾತಿ ಅಂತ ಹೇಳ್ತಾರೆ. Swathi hero character name,
ಹಾಂ, correct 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 Swathi. Oh oh character name Swathi ಅಂತನಾ?
character name ಅವ್ರದ್ದು. ಅದಕ್ಕೆ ಕೇಳಿದಾಗ ಇವರು ಆ ಥರ ಇದು ಮಾಡ್ತಿದ್ದಾರೆ ಪಾಪ ಹುಡುಗ.
ಅದೇ ಅದೇ ನಾನು ಕೇಳಿದೆ ಯಾರ ಅಭಿಮಾನಿ ಅಂದರೆ ಯಶ್ ಅವ್ರ ಅಭಿಮಾನಿ ಅಂತ ಹೇಳ್ತಾನೆ.
ಹಾಂ, ಅದು ಅದೆಲ್ಲ ಎಷ್ಟು ಫ್ಯಾನು, ಸಿಕ್ಕಾಪಟ್ಟೆ ಡ್ಯಾನ್ಸು ಹಾಡೆಲ್ಲ ಚೆನ್ನಾಗಿ ಆಡ್ತಿದ್ದ ಮೊದಲೆಲ್ಲ.
ಇಲ್ಲೂ ಡ್ಯಾನ್ಸ್ ಎಲ್ಲ ಮಾಡ್ತಾನೆ ಸರ್ ಪಾಪ, ಡ್ಯಾನ್ಸು ಗೀನ್ಸ್ ಎಲ್ಲ ಮಾಡ್ತಾನೆ. ನನಗೆ ಇವಾಗೆಲ್ಲ ನೀವು ಹೇಳ್ದಾಗ ಅದೆಲ್ಲ ರಿವೈಂಡ್ ಆಗ್ತಾ ಇದೆ ನನಗೆ.
ಹೌದು, ಆ್ಯಕ್ಚುಲಿ ಆ ಥರ ಆಗಿದೆ ವಿಷಯ. ನನಗೆ ನೋಡಿ ನಾನು ಅರ್ಧ ವಿಡಿಯೋ ನೋಡ್ಕೊಂಡು ಕಟ್ ಮಾಡಿಬಿಟ್ಟೆ.
ಹಾಂ
ನಾನು ನಿಮ್ಮ ನಂಬರ್ ಕಲೆಕ್ಟ್ ಮಾಡ್ಕೊಂಡೆ ಈಗ ಇಂಟರ್ನೆಟಲ್ಲಿ ಕಲೆಕ್ಟ್ ಮಾಡಿಕೊಂಡು ಮೇಡಮ್ ಒಬ್ಬರು ಮಾತಾಡಿದ್ರು.
ಓಕೆ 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 ಸರ್, ನೋಡಿ ಅವ್ರ ಮನೆಯವ್ರು ಯಾರಾದರೂ ಇದ್ದರೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಖಂಡಿತ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್. ಮತ್ತು ನಾವು ಹುಡುಗರೆಲ್ಲ ಮಾಡ್ಕೊಂಡು ಬಂದು, ಸೊ ನಾವೀಗ ಆ್ಯಕ್ಚುಲಿ ವಿಷಯ ಹೇಳ್ತೀವಿ, ಕರ್ಕೊಂಬಂದು ಮನೇಲಿ ಇಟ್ಕೊಳ್ಳೋಷ್ಟು ಸೌಕರ್ಯಗಳಿಲ್ಲ ನಮಗೆ.
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಅಂತಂದರೆ ನಮ್ಮ ಕೈಲಿ ಏನಾಗುತ್ತೋ ಅದು ಮಾಡ್ಬಿಟ್ಟು ಬರ್ತೀವಿ ಸರ್ ನಿಮಗೆ.
ಖಂಡಿತ ಖಂಡಿತ ಬನ್ನಿ ಸರ್, ಬನ್ನಿ.
ಯಾಕೆಂದರೆ ನಾವು ಖಂಡಿತ ನಾವು ಈಗ ಭಾನುವಾರ ಏನಾದ್ರು ಪ್ಲ್ಯಾನ್ ಮಾಡ್ಕೊಳ್ತೀವಿ ಸರ್.
ಓಕೆ, ನಿಮ್ಮ ಹೆಸರೇನು ತಿಳ್ಕೊಬೋದಾ?
ಪ್ಲ್ಯಾನ್ ಮಾಡ್ಕೊಂಡು ಬರ್ತೀವಿ ಸರ್. ಸರ್ ಗಿರೀಶ್ ಅಂತ, ಗಿರೀಶ್ ಅಂತ
Okay okay sir, thank you.
Sir. ಬರ್ತೀವಿ, ಭಾನುವಾರ ಫೋನ್ ಮಾಡ್ತೀನಿ ಸರ್.
ಆಯ್ತು ಆಯ್ತು ಸರ್, ಆಯ್ತು.
Yes sir.